ಪೂಜೆ
ನೋಡ್ರಿ, ನಾ ರಾಜಿ ಆಗೋ ಪ್ರಶ್ನೆ ಇಲ್ಲ. ಯಾರ ಜೋಡ ರಾಜಿ ಆಗ್ಬೇಕು? ಅಪ್ಪ ಮಕ್ಕಳ ಜೋಡ ಎದಕ್ಕಾಗ್ಬೇಕು? ಹಾಂ, ರಾಜಿ ಯಾರು ಎದಕ್ಕೆ ಏನು ಅವಶ್ಯ? ನಂದೇನು ವಿಜೇಂದ್ರನಿಂದ ನನಗೇನು ಆಗ್ಬೇಕಾಗಿಲ್ಲ. ನಾ ಏನು ಲೋಕಸಭಾ ಟಿಕೆಟ್ ಬಿಡ್ತಾ ಇಲ್ಲ. ಅವ್ರ ಅಪ್ಪ ಮಕ್ಕಳ ಜೋಡ ನಂದೇನು ವ್ಯವಹಾರ ಇಲ್ಲ. ನನ್ನ ನನ್ನ ಏನೇ ಇದ್ದರೂ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ಭಾರತೀಯ ಜನತಾ ಪಾರ್ಟಿ.
ತಡ್ರಿ ಸರ್.
ಈ ದೇಶದಲ್ಲಿ ಹಿಂದುತ್ವ ಉಳಿಬೇಕಾದ್ರೆ, ರಾಷ್ಟ್ರ ಉಳಿಬೇಕಾದ್ರೆ ನರೇಂದ್ರ ಮೋದಿಯವರು ಬೇಕು.
ಅವ್ರ ಉದ್ದೇಶನೂ ಅದೇ ಅಂತಾರೆ ಸರ್.
ಸರ್, ವಿಜೇಂದ್ರ ಅವ್ರ ನೇತೃತ್ವದಲ್ಲಿ ಚುನಾವಣೆ ಎದುರಿಸಲ್ ಸರ್?
ಯಾ ಅವ್ರ ಉದ್ದೇಶ ಏನು? ಮೊನ್ನೆ ವಿಧಾನಸಭೆದಾಗ ಏನೇನು ಉದ್ದೇಶ ಮಾಡ್ಯಾರ? ಬಿಜಾಪುರ್ನಾಗ ವಿಜೇಂದ್ರ ಏನು ಮಾಡ್ಯಾರ? ಸೋಮಣ್ಣವ್ರ ಬಲ್ಲಿ ವಿಜೇಂದ್ರ ಏನು ಮಾಡ್ಯಾನ? ನಮ್ಮ ಬೊಮ್ಮಾಯಿಯವ್ರ ಸೋಲಿಸ್ಲಿಕ್ಕೆ ವಿಜೇಂದ್ರ ಏನು ಮಾಡ್ಯಾರ? ಎಲ್ಲ ಇತಿಹಾಸ ಇದೆ. ಲೋಕಸಭೆ ಆದ್ಮೇಲೆ ಇತಿಹಾಸ ಹೇಳ್ತೀನಿ.
ಅಲ್ಲ ಸರ್, ಲೋಕಸಭಾ ಚುನಾವಣೆ ಅವ್ರ ನೇತೃತ್ವದಲ್ಲಿ ಎದುರಿಸಲ್ವಾ
ನಾವೆಲ್ಲರೇ ಹೊಂದಾಣಿಕೆ ಆಗಿದ್ದೀವಿ. ನೀವೆಲ್ಲರೇ ಮೀಡಿಯಾದವ್ರು ಹುಷಾರು ಅಂದರು ಯತ್ನಾಳಿಗೆ ಅಂಜಿ ಓಡಿ ಹೋಗಿ ವಿಜೇಂದ್ರ ಜೊತೆಗೆ ಹೊಂದ ಏ ಆ ವಿಜೇಂದ್ರಗೆ ಅಂಜೋದಿಲ್ಲ, ಅವ್ರ ಅಪ್ಪಗೆ ಅಂಜಲ್ಲ, ವಿಜೇಂದ್ರಗೆ ಅಂಜು ಪ್ರಶ್ನೆ
ಓಕೆ ಸರ್.
ಸರ್? ಅವ್ರ ನೇತೃತ್ವವನ್ನು ವಹಿಸಲ್ಲ, ಅವ್ರ ನೇತೃತ್ವದಲ್ಲಿ ಚುನಾವಣೆ ಎದುರಿಸಲ್ವಾ?
ಆ
ಅವ್ರ ನೇತೃತ್ವದಲ್ಲಿ ಚುನಾವಣೆ ಎದುರಿಸಲ್ವಾ
ನಾವು ನರೇಂದ್ರ ಮೋದಿಯವ್ರ ನೇತೃತ್ವದಲ್ಲಿ ಲೋಕಸಭೆ ಚುನಾವಣೆ ಎದುರಿಸ್ತಾ ಇದ್ದೀವಿ.
ವಿಜೇಂದ್ರ ಅವ್ರ?
ವಿಜೇಂದ್ರ ಸಂಬಂಧ ಪಡೋದಿಲ್ರಿ. ವಿಜೇಂದ್ರ ಬರಲಿ ಬಿಡಲಿ, ಇಪ್ಪತ್ತೆಂಟರ ಲೋಕಸಭೆ ನಾವು ಗೆದ್ದೇ ಗೆಲ್ತೀವಿ.
ಹ್ಮ್ ಹ್ಮ್
ಕರ್ನಾಟಕ ವಿಜೇಂದ್ರ ಯಡಿಯೂರಪ್ಪ ನೇತೃತ್ವದಲ್ಲಿ ಲೋಕಸಭೆ ಚುನಾವಣೆ ಇಲ್ಲ. ಇದು ಇದು ಸನ್ಮಾನ್ಯ ನರೇಂದ್ರ ಮೋದಿಯವರ ಚುನಾವಣೆ, ಅಯೋಧ್ಯ ಶ್ರೀರಾಮನ ಆಶೀರ್ವಾದದ ಚುನಾವಣೆ.
ಹ್ಮ್
ಮುಂದಿನ ದಿವಸದಲ್ಲಿ ಕಾಶಿ ವಿಶ್ವನಾಥ ಮಥುರಾ ಕೃಷ್ಣ ಮುಕ್ತ ಆಗುವುದು ಸಲಗಿರುವ ಚುನಾವಣೆ. ಆ ಮೂರು ದೇವರ ಆಶೀರ್ವಾದ ಇದೆ. ನರೇಂದ್ರ ಮೋದಿ ಅಂತ ಒಬ್ಬ ಒಬ್ಬ ನಮ್ಮ ನನ್ನ ತಿಳ್ಕೊಳ್ಳೋಕೆ ಪ್ರಕಾರ ನರೇಂದ್ರ ಮೋದಿ ಒಬ್ಬ ದೈವಿ ಪುರುಷರು. ಐದುನೂರು ವರ್ಷದ ನಮ್ಮ ಸಾಧು ಸಂತರು, ಸನ್ಯಾಸಿಗಳು, ಕಾರ್ ಸೇವಕರು, ಲಕ್ಷಾಂತರ ಜನ ಬಲಿದಾನ ಕೊಟ್ಟಂತ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಮಾಡೋದು ಸಾಮಾನ್ಯ ಅಲ್ಲ. ಅಂಥದನ್ನು ಮಾಡಿದಂಥ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಚುನಾವಣೆ ಆಗ್ತಾ ಇದೆ. ಇದು ಅಪ್ಪ ಮಕ್ಕಳ ನೇತೃತ್ವದಲ್ಲಿ ಕರ್ನಾಟಕದಲ್ಲೂ ಇಲ್ಲ, ದೇಶನಾಗೂ ಇಲ್ಲ. ಈ ಲೋಕಸಭೆ ಚುನಾವಣೆ ಆದ್ಮ್ಯಾಗ ಎಲ್ಲ ಅಪ್ಪ ಮಕ್ಕಳದನ್ನು ಮುಗೀತದೆ.
ಸರ್, ಬರೀ ಮೋದಿ ಅವ್ರ ಹೆಸರ ಮೇಲೆ ಅಭಿವೃದ್ಧಿ ಇದ್ಯಾವುದು ಇಲ್ಲ ಇಲ್ಲ.
ಅಲ್ಲ ಸರ, ಮೊನ್ನೆ ಮೀಟಿಂಗ್ ಮಾಡಿದ್ರಲ್ಲ
ಅಭಿವೃದ್ಧಿ ಏನು ನೋಡ್ರಿ, ಏನು ಹೇಳಿವಿ ಎಲ್ಲ ಮಾಡೀವಿ.
ಹಾ,
ಅಭಿವೃದ್ಧಿ ಏನು? ಆರ್ಟಿಕಲ್ ಮುನ್ನೂರ ಎಪ್ಪತ್ತು ಕಾಶ್ಮೀರದ ಹೇಳಿದ್ವಿ, ತೆಗೆದಾಕಿದ್ವಿ. ರಾಮ ಮಂದಿರ ಕಟ್ತೀನಿ ಅಂದಿದ್ವಿ, ಕಟ್ಟಿದೀವಿ. ತ್ರಿಬಲ್ ತಲಾಕ ಬಂದ್ ಮಾಡಿದೀವಿ. ಎಷ್ಟು ಅಭಿವೃದ್ಧಿ ಆಗೈತ್ರಿ ದೇಶನಾಗ.
ಅಲ್ಲ, ನಿರುದ್ಯೋಗ ಇನ್ನೂ ಹಾಗೆ.
ಆ ನಿರು ನಿರುದ್ಯೋಗಿ ಅವ್ರು ಹಂಗೆ ಹೇಳ್ತಾರ, ಅವ್ರದ್ದು ನಿರುದ್ಯೋಗಿ ಆಗ್ಯಾರ ಕಾಂಗ್ರೆಸ್ನವರು. ದೇಶದ ಯುವಕರಲ್ಲಿ ನಿರುದ್ಯೋಗಿಗಳಿಲ್ಲ, ಕಾಂಗ್ರೆಸ್ನವ್ರು ನಿರುದ್ಯೋಗಿಗಳಾಗ್ಯಾರ.
ಸರ್, ನಿಮ್ ನಿಮ್ಮ
ಆ ರಾಹುಲ್ ಗಾಂಧಿ ನಿರುದ್ಯೋಗಿ ಏನೂ ಇಲ್ಲ, ಅದೇ ಹುಚ್ಚ. ಇಲ್ಲಿ ಪಾರ್ಲಿಮೆಂಟ್ ನಡೀತದೆ, ಅಲ್ಲಿ ಎಲ್ಲೋ ನಡ್ಕೋತ, ಎಲ್ಲೋ ಹೋಗಿ ಆ ಟ್ರಕ್ ನಡೆಸದೆ, ಎಲ್ಲರೂ ಹೋಗಿ ಒಂದು ನೆಲ ಹಟ್ಟಿದೆ. ಅದು ಎಲ್ಲ ಪ್ರಧಾನಮಂತ್ರಿ ಆಗೋರ ಲಕ್ಷಣ ಅಲ್ಲ. ಪ್ರಧಾನಮಂತ್ರಿ ಆಗೋರು ಎಲ್ಲರಿಗೂ ಗುರ್ತೈತಿ. ಟ್ರಕ್ ಡ್ರೈವರ್ ಪರಿಶ್ರಮ ಏನೈತಿ, ರೈತನ ಪರ ಎಲ್ಲರಿಗೂ ಗುರ್ತೈತಿ. ಏನು ನಮ್ಮ ನರೇಂದ್ರ ಮೋದಿ ಅವನೇನು ಬಂಗಾರ ಚಮಚ ಇಟ್ಕೊಂಡು ರಾಹುಲ್ ಗಾಂಧಿ ಹೆಂಗೆ ಮಾಡ್ತಾರೆ?
ಸರ್ ಮೊನ್ನೆ ಮೀಟಿಂಗ್ ಅಲ್ಲಿ ತಮಗೆ
ಮನೆಗೆ ಹೋಗಿರ್ತೀವಿ. ನಾವು ಹೋಗಿದ್ದು ಪಾರ್ಲಿಮೆಂಟ್ನಾಗ ಪ್ರಹ್ಲಾದ್ ಜೋಶಿಯವ್ರ ರೂಮಿಗೆ. ಆ ಮನುಷ್ಯನು ಬಂದ ಕೂತ ಅವ್ರನ್ನ ಭೇಟಿ ಹೋದ. ನಾ ಏನು ನಾ ಯಾರನ್ನೂ ಕೇರ್ ಮಾಡೋದಿಲ್ರಿ. ನನಗೇನು ಅವರಿಂದ ಆಗ್ಬೇಕಾಗಿಲ್ಲ.
ಯತ್ನಾಳಿಗೆ ವಿಜಯೇಂದ್ರನಿಂದ ಏನೂ ಆಗೋದು ಬೇಕಾಗಿಲ್ಲ. ಯತ್ನಾಳಿಗೆ ವಿಜಯೇಂದ್ರನಿಂದ ಯಾವ ಉಪಕಾರ ಮುಂದೂ ಭವಿಷ್ಯದಾಗ ಬೇಕಾಗಿಲ್ಲ. ನಾನು ನನ್ನ ಸ್ವಂತ, ನನ್ನ ಪಕ್ಷ, ನಮ್ಮ ನರೇಂದ್ರ ಮೋದಿಯವರು ಅಷ್ಟೇ.
ಪಂಚಮಸಾಲಿ.